Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಮೂರರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀನಿಲ್ಲದೆ ನಾನಿಲ್ಲ ಭಾಗ ನಾಲ್ಕು. ಅಂದು ಮಂಗಳವಾರ ಕ್ಯಾಂಪಸ್ನಲ್ಲಿ ನಾನು ಶರತ್ ಹೋಗುತ್ತಿರಬೇಕಾದರೆ ಒಂದು ಅಚ್ಚರಿ ನನ್ನ ಕಣ್ಣಿಗೆ ಕಂಡಿತ್ತು. ಆ ಅಚ್ಚರಿ ಮತ್ತೇನೂ ಅಲ್ಲ, ನಾನು ರಾಣಿಳನ್ನು ನೋಡಿದ್ದೆ. ಹೌದು, ನನ್ನ ಪ್ರಾಣ ಸ್ನೇಹಿತ ಸುಶಾಂತ್ನ ಮನಧರಿಸಿ. ಆದರೆ ಅವಳು ಇಲ್ಲಿ ಏನು ಮಾಡುತ್ತಿದ್ದಾಳೆ? ಅವಳು ಇಲ್ಲಿಗೆ ಸೇರಿಕೊಂಡಿರಬಹುದಾ? ಪ್ರಶ್ನೆ ಕಾಡತೊಡಗಿತು. ನಾನು ಎಕ್ಸೈಟ್ ಆಗಿದ್ದೆ. ನಾನು ಮತ್ತು ಶರತ್ ಅವಳನ್ನ ಹಿಂಬಾಲಿಸಿದೆವು. ಆದರೆ ಅವಳು ಬಸ್ ಹತ್ತಿ ಹೊರಟು ಹೋದಳು. ನೇರವಾಗಿ ಕೇಳೋಣ ಅಂತ ಫೋನ್ ಮಾಡಿದೆ ಅವಳಿಗೆ. ಹಲೋ ಹಲೋ ಹಾಯ್ ಸಚಿನ್, ಹೇಗಿದ್ಯಾ? I am good ರಾಣಿ, ನೀನು ಹೇಗಿದ್ಯಾ? ಹಾಂ, I am also good. ಮತ್ತೇನು ಸಚಿನ್ ಸಮಾಚಾರ? ಕಾಲೇಜ್ ಮುಗಿದ ಮೇಲೆ ಇವತ್ತು ಫೋನ್ ಮಾಡಿದ್ಯಾ? ಏನಿಲ್ಲ ರಾಣಿ, ನಿನ್ನ ಯೂನಿವರ್ಸಿಟಿ ಕ್ಯಾಂಪಸ್ಸಲ್ಲಿ ನೋಡಿದೆ, ಅದಕ್ಕೆ ಕೇಳೋಣ ಅಂತ ಕಾಲ್ ಮಾಡಿದೆ. ಹೌದಾ, ಎಲ್ಲಿ ನೋಡಿದೆ? ಕರೆಯೋದು ತಾನೇ ನನ್ನ. ನಾನು ಸೈಕಾಲಜಿ ಕೋರ್ಸ್ಗೆ ಅಪ್ಲೈ ಮಾಡಿದ್ದೆ, ಇಲ್ಲೇ ಸೀಟ್ ಸಿಕ್ಕಿತು. ಸರಿ, ನೀನು ಜಾಯಿನ್ ಆಗಿದ್ಯಾ? ಹಾಗಾದರೆ ಯಾವ ಕೋರ್ಸ್ ತಗೊಂಡಿದ್ಯಾ? ಎಕನಾಮಿಕ್ಸ್ ರಾಣಿ, ನಾನು ಮತ್ತು ಶರತ್ ಇಬ್ಬರೂ ಸೇರ್ಕೊಂಡ್ರಿ. ಹೋ ಗುಡ್. ಸರಿ, ಆಶಾಗೆ ಫೋನ್ ಮಾಡಿದ್ದೆ, ಸ್ವಿಚ್ ಆಫ್ ಬರ್ತಿದೆ ಒನ್ ಮಂತಿಂದ. ನಂಬರ್ ಚೇಂಜ್ ಮಾಡಿದಳಾ? ಅವಳಿಗೆ ಮದುವೆ ಆಯ್ತು. ಏನು ಹೇಳ್ತಿದ್ಯಾ ಸಚಿನ್? ಅದೇಕ್ ಸಾಧ್ಯ? ಅದೆಲ್ಲ ಸಿಕ್ಕಿದಾಗ ಹೇಳ್ತೀನಿ ಬಿಡು, ಇಲ್ಲೇ ಇರ್ತೀವಲ್ಲ. ಹ್ಞೂ, ಓಕೆ, ಬಾಯ್ ಬಾಯ್. ರಾಣಿ ಈ ಕ್ಯಾಂಪಸ್ಗೆ ಜಾಯಿನ್ ಆಗಿದ್ದಾಳೆ ಸೈಕಾಲಜಿ ಡಿಪಾರ್ಟ್ಮೆಂಟ್ಗೆ ಅಂತ ಶರತ್ಗೆ ಹೇಳ್ದೆ. ಅದಕ್ಕೆ ಅವನು, ಸಚಿನ್, ಸುಶಾಂತ್ ಕೂಡ ಇದೇ ಕಾಲೇಜ್ಗೆ ಸೇರಿದ್ರೆ ರಾಣಿ ಸಿಕ್ಕಿರೋಳು ಅಲ್ವ ಮಗ? ಈ ಎರಡೂ ವರ್ಷ ಅವಳ ಬಗ್ಗೆ ತಲೆ ಕೆಡಿಸಿಕೊಳ್ತಾ ಇದ್ದ. ಮುಗಿಯೋ ಅಷ್ಟರಲ್ಲಿ ಅವಳನ್ನ ಅವನು ಕನ್ವಿನ್ಸ್ ಮಾಡೋಕೆ ಚಾನ್ಸ್ ಸಿಗ್ತಿತ್ತು. ಇಲ್ಲ ಮಗ, ರಾಣಿ ಲವ್ ಮಾಡೋ ಕ್ಯಾಟಗರಿ ಹುಡುಗಿಯಲ್ಲ, ಅವಳು ಒಪ್ಪೋದೂ ಇಲ್ಲ. ಅವನು ಇದ್ದಿದ್ದರೂ ಸುಮ್ಮನೆ ಅವಳ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿದ್ದ. ಹಾಗಾದರೆ ರಾಣಿ ಸಿಕ್ಕಿದ್ಲು ಅಂತ ಸುಶಾಂತ್ಗೆ ಹೇಳ್ತೀಯಾ ಹೇಳಲ್ವಾ? ಸದ್ಯಕ್ಕೆ ಅವನಿಗೆ ನೀನು ಏನೂ ಹೇಳೋಕೆ ಹೋಗ್ಬೇಡ, ಅವಳನ್ನ ಮರೀತಿದ್ದಾನೆ, ಮತ್ತೆ ನೆನಪಿಸೋದು ಬೇಡ. ಸರಿ ಮಗ. ಸುಶಾಂತ್ ಕೆಲಸ ಸಿಕ್ಕಿಲ್ಲ ಅಂತ ಅವರ ತಂದೆ ಜೊತೆನೆ ಹೊಲದಲ್ಲಿ ಚಿಕ್ಕ ಪುಟ್ಟ ಸಹಾಯ ಮಾಡ್ತಾ ಇದ್ದ. ನಾನು ಶರತ್ ಸೇರಿ ರಾಣಿ ಸಿಕ್ಕಿದ ವಿಷಯವನ್ನ ಅವನಿಗೆ ಹೇಳೋದು ಬೇಡ ಅಂತ ನಿರ್ಧಾರ ಮಾಡಿದ್ವಿ. ಮಾರನೇ ದಿನ ನಾನು ಕ್ಲಾಸಲ್ಲಿ ಇದ್ದಾಗ ರಾಣಿಯಿಂದ ಮೆಸೇಜ್ ಬಂದಿತ್ತು, ಕಾಲೇಜ್ ಮುಗಿದ ಮೇಲೆ ಬಸ್ ಸ್ಟಾಪಲ್ಲಿ ಸಿಗು ಅಂತ.
ಅಷ್ಟೊಂದು ಪ್ರೀತಿ ಮಾಡುತ್ತಿದ್ದ ನಾವು ಅದೇಗ್ ದೂರ ಆದ್ವಿ? ಆಶಾ ನನ್ನ ಬಿಟ್ಟು ಹೇಗೆ ಬೇರೆ ಮದುವೆ ಆಗೋಕೆ ಸಾಧ್ಯ ಅನ್ನೋ ಕುತೂಹಲ ಅವಳನ್ನ ಮಾರನೇ ದಿನವೇ ನನ್ನನ್ನು ಭೇಟಿ ಮಾಡುವಂತೆ ಮಾಡಿತ್ತು. ಬಸ್ ಸ್ಟಾಪ್ ಪಕ್ಕದಲ್ಲಿ ಇದ್ದ ಕಲ್ಲು ಬೆಂಚ್ ಮೇಲೆ ಬಂದು ಕೂತೆವು. ಅವಳಿಗೆ ಆಶಾ ವಿಷಯದಲ್ಲಿ ನಡೆದ ಎಲ್ಲ ಘಟನೆಗಳನ್ನು ವಿವರಿಸಿದ್ದೆ. ಅದಕ್ಕೆ ಅವಳು ಹೀಗಾಗ್ಬಾರ್ದಿತ್ತು, ಅದಕ್ಕೆ ಹೋದೋ ಟೈಮಲ್ಲಿ ಲವ್ ಮಾಡಬಾರ್ದು, ಈ ಪ್ರೀತಿನೇ ಹಾಗೆ, ಯಾವಾಗ ಬೇಕಾದರೂ ಮನುಷ್ಯನ ಬದುಕನ್ನ ಹಾಗೆ ಭಾವನೆಗಳನ್ನ ಬದಲಾಯಿಸೋ ಶಕ್ತಿ ಅದಕ್ಕಿದೆ. ಹಾಗಿದ್ದೆಲ್ಲ ಮರೆತು ಜೀವನ ರೂಪಿಸಿಕೊಳ್ಳುವ ಕಡೆ ಗಮನ ಕೊಡು ಅಂತ ನನಗೆ ಸಮಾಧಾನ ಮಾಡಿದ್ಲು. ಹೀಗೆಲ್ಲ ಆಗುತ್ತೆ ಅಂತಾನೆ ನಾನವತ್ತು ಸುಶಾಂತ್ ಲವ್ ಪ್ರಪೋಸ್ನ ಒಪ್ಪಿಲ್ಲ ಅಂತಾನೂ ಹೇಳಿ ಬೇಜಾರಿಂದ ಎದ್ದು ಹೋಗಿದ್ದಳು. ಒಂದು ದಿನ ಸಂಜೆ ನಾನು ಮನೆಯಲ್ಲಿ ಇದ್ದಾಗ ಹಾಯ್ ಸಚಿನ್ ಅಂತ ಅನ್ನೋನ್ ನಂಬರಿಂದ ಮೆಸೇಜ್ ಬಂದಿತ್ತು. ನಾನು ಹಾಯ್ ಯಾರಿದು ಅಂತ ಮೆಸೇಜ್ ಮಾಡಿದೆ. ಆದರೆ ಆ ಕಡೆಯಿಂದ ಬಂದ ರಿಪ್ಲೈ ನನ್ನನ್ನು ದಂಗಾಗುವಂತೆ ಮಾಡಿತ್ತು. ಆ ಕಡೆಯಿಂದ I am Deepika, your childhood friend ಹಾಗೆ ಅತ್ತೆ ಮಗಳು ಎಂದು. ನಾನು ಮತ್ತು ನಮ್ಮ ಮನೆಯವರೆಲ್ಲರೂ ಮರತೇ ಹೋಗಿದ್ದ ನಮ್ಮ ಅತ್ತೆಯ ಕುಟುಂಬ ನನಗೆ ಈಗ ನೆನಪಾಗಿತ್ತು. ಬಹಳ ಖುಷಿಯಾಯಿತು ಅವಳ ಮೆಸೇಜ್ ನೋಡಿ. ಅವರು ಬದುಕಿದ್ದಾರೆ, ದೀಪಿಕಾ ನನ್ನ ಜೊತೆ ಮಾತಾಡ್ತಾ ಇದ್ದಾಳೆ ಅಂತ ತುಂಬ ಸಂತೋಷ ಆಗಿತ್ತು. ಆದರೆ ನನ್ನ ಫೋನ್ ನಂಬರ್ ಹೇಗೆ ಸಿಕ್ತು ನಿನಗೆ? ನಾನ್ ನಿನ್ನ ನೋಡಬೇಕು ಅಂತ ಎಷ್ಟು ಕೇಳಿಕೊಂಡರೋ ಅವಳು ಈಗ ಆಗಲ್ಲ, ಟೈಮ್ ಬಂದಾಗ ನಾನೇ ಸಿಗ್ತೀನಿ, ಎಲ್ಲಾನೂ ಹೇಳ್ತೀನಿ ಅಂತಾನೋ, ಅಲ್ಲಿಯವರೆಗೂ ನನ್ನ ಬಗ್ಗೆ ಏನೂ ಕೇಳಬಾರದು ಅಂತಾನೋ ಕಂಡೀಷನ್ ಹಾಕಿದ್ಲು. ಅವಳು final year B S C ಓದ್ತಾ ಇದ್ದೀನಿ ಅಂತ ಹೇಳಿದ್ದಳು. ಯಾವ ಕಾಲೇಜ್ ಅಂತಾನೂ ಹೇಳಿಲ್ಲ. ಅವತ್ತಿಂದ daily good morning, good evening, good night ಅಂತ ಮೆಸೇಜ್ ಕಳಿಸ್ತಾನೆ ಇರ್ತಿದ್ಲು. ನಾನು ಕೂಡ ರಿಪ್ಲೈ ಮಾಡ್ತಿದ್ದೆ. ಡೈಲಿ ನಾನು ಅವಳು ನಮ್ಮ ಚಿಕ್ಕ ವಯಸ್ಸಿನ ನೆನಪುಗಳನ್ನ ಫೋನ್ ಮೂಲಕ ಮಾತಾಡ್ತಾ ಇದ್ವಿ. ನಾನು ಕೂಡ ನಮ್ಮ ಮನೆಯಲ್ಲಿ ಅವಳ ಬಗ್ಗೆ ಏನೂ ಹೇಳೋಕೆ ಹೋಗಲಿಲ್ಲ. ಆಗೆಲ್ಲ ಸ್ಮಾರ್ಟ್ಫೋನ್, ವಾಟ್ಸಪ್ ಇರದ ಕಾರಣ ನಾನು ದೀಪಿಕಾನ ನೋಡಬೇಕು ಅಂತ ಆಸೆ ಇದ್ದರೂ ನೋಡೋಕೆ ಆಗಿರಲಿಲ್ಲ. ನಾನು ರಾಣಿ ಫ್ರೀ ಇದ್ದಾಗಲೆಲ್ಲ ಕ್ಯಾಂಪಸ್ಸಲ್ಲಿ ಭೇಟಿ ಮಾಡ್ತಾ ಇದ್ವಿ. ಆಕೆ ಜಾಸ್ತಿ ಹೊತ್ತು ಮಾತಾಡ್ತಾ ಇರಲಿಲ್ಲ, ಭಯ ಜಾಸ್ತಿ. ಹಾಗೆ ಅವಳಾಯ್ತು ಅವಳ ಕಾಲೇಜಾಯ್ತು ಅಂತ ಕಾಲೇಜ್ ಮುಗಿದ ತಕ್ಷಣ ಮನೆಗೆ ಹೊರಟು ಬಿಡುತ್ತಿದ್ದಳು. ಕ್ಲಾಸಸ್, ಪ್ರಾಜೆಕ್ಟ್, ಸೆಮಿನಾರ್, ಅಸೈನ್ಮೆಂಟ್ ಅಂತ ದಿನಗಳು ಬೇಗನೆ ಸಾಗುತ್ತಾ ಇತ್ತು. ದೀಪಿಕಾ ಜೊತೆ ಮಾತಾಡ್ತಾ ನನ್ನ ನೋವೆಲ್ಲ ನಿಧಾನವಾಗಿ ಮರೆಯಲು ಪ್ರಯತ್ನ ಪಡ್ತಾ ಇದ್ದೆ. ಆದರೆ ನಾನೆಂದೂ ಅವಳನ್ನ ಆಶಾಳ ಜಾಗದಲ್ಲಿ ಊಹಿಸಿಕೊಂಡಿರಲಿಲ್ಲ.
ಆಕೆಯಿಂದ ನಾನು ಸ್ನೇಹವನ್ನು ಮಾತ್ರ ಬಯಸಿದ್ದೆ. ಆಕೆ ಕೂಡ ಎಂದೂ ತನ್ನ ಮಿತಿಮೀರಿ ವರ್ತಿಸಿರಲಿಲ್ಲ. ಒಂದು ದಿನ ಯಾಕೋ ಬೇಜಾರಾಗೋಕೆ ಶುರು ಆಯಿತು. ನಾನು ಸುಶಾಂತ್ ಹತ್ರ ರಾಣಿ ಸಿಕ್ಕಿದ್ದು, ಅವಳು ನಮ್ಮ ಕ್ಯಾಂಪಸ್ನಲ್ಲೇ ಓದ್ತಾ ಇದ್ದಾಳೆ ಅಂತ ಹೇಳಿಬಿಡಬೇಕು ಅನ್ನಿಸಿ ಫೋನ್ ಮಾಡಿ ಎಲ್ಲ ವಿಷಯ ತಿಳಿಸಿದೆ. ಅವನು ಕೂಡ ಅವಳು ಆಸೆ ಪಟ್ಟಿರೋ ಹಾಗೆ ಟೀಚರ್ ಆಗಿ ಎಲ್ಲೋ ಒಂದು ಕಡೆ ಚೆನ್ನಾಗಿರಲಿ, ನನಗಷ್ಟೇ ಸಾಕು ಅಂತ ಹೇಳಿ ಸುಮ್ಮನಾದ. ನನ್ನ ಪ್ರೀತಿ ಅಂತೂ ನನಗೆ ಸಿಗಲಿಲ್ಲ. ಅಟ್ಲೀಸ್ಟ್ ನನ್ನ ಪ್ರಾಣ ಸ್ನೇಹಿತನಿಗಾದ್ರೂ ಅವನ ಪ್ರೀತಿ ಸಿಗಬೇಕು. ನಾನ್ಯಾಕೆ ಒಂದು ಸಾರಿ ರಾಣಿ ಹತ್ರ ಮಾತಾಡಬಾರದು ಅನಿಸಿತ್ತು. ಅವಳ ಸಲುಗೆ ಇರೋದ್ರಿಂದ ಅವಳನ್ನ ಒಂದು ಸಾರಿ ನೇರವಾಗಿ ಅಭಿಪ್ರಾಯ ಕೇಳಿಬಿಡೋಣ ಅಂತ ನಿರ್ಧಾರ ಮಾಡಿದೆ. ಆ ಸಮಯಕ್ಕಾಗಿ ಎದುರು ನೋಡುತ್ತಿದ್ದೆ. ನಾಲ್ಕೈದು ದಿನಗಳಾದ ಮೇಲೆ ಸಿಕ್ಕಿದ್ಲು. ಹಾಗೆ ಮಾತಾಡ್ತಾ ಸುಶಾಂತ್ ಬಗ್ಗೆ ಕೇಳಲು ಮುಂದಾದೆ. ರಾಣಿ, ನಿನ್ ಜೊತೆ ನೇರವಾಗಿ ಒಂದು ವಿಷಯ ಮಾತಾಡ್ತೀನಿ, ಆದ್ರೆ ನೀನ್ ಕೋಪ ಮಾಡ್ಕೋಬಾರ್ದು, ಹಾಗೆ ನನ್ ಜೊತೆ ಮಾತು ಬಿಟ್ಟು ದೂರ ಆಗ್ಬಾರ್ದು ಅಂತ ನಯವಾಗಿ ಕೇಳಿದೆ. ಅಂಥದ್ದೇನಿರುತ್ತೆ ನಮ್ ನಡುವೆ? ಒಂದ್ ವೇಳೆ ಸುಶಾಂತ್ ವಿಷಯ ಏನಾದ್ರೂ? ಆಕೆ ಸರಿಯಾಗಿ ಊಹೆ ಮಾಡಿದ್ದಳು. ಹಾ ರಾಣಿ, ನೇರವಾಗಿ ಹೇಳು, ನಿನ್ನ ಮನಸ್ಸಲ್ಲಿ ಅವನ ಮೇಲೆ ಯಾವ ರೀತಿಯ ಒಪಿನಿಯನ್ ಇದೆ ಅಂತ. ನೀನ್ ಯಾವತ್ತೂ ಅವನನ್ನ ಇಷ್ಟಪಟ್ಟೇ ಇಲ್ವಾ? ಏನ್ ಸಚಿನ್, ನೀನು ನಾನ್ ಮರ್ತಿರೋ ವಿಷಯವನ್ನ ಮತ್ತೆ ನೆನಪು ಮಾಡ್ತಿದ್ಯಲ್ಲ? ನಾನಿಲ್ಲಿ ಜಾಯಿನ್ ಆಗಿರೋ ವಿಷಯ ಅವನಿಗೆ ಹೇಳ್ಬಿಟ್ಟಾ? ಅವನೇನಾದ್ರೂ ಅವನ ಪರ ಮಾತಾಡೋಕೆ ನಿನ್ನ ಕಳುಹಿಸಿದಾನ ಹೇಗೆ? ನಿನ್ನ ಬಗ್ಗೆ ಹೇಳಿ ಮತ್ತೆ ಅವನಿಗೆ ನಿನ್ನ ನೆನಪು ಮಾಡಿ ಅವನ ಮನಸ್ಸು ನೋಯಿಸೋದು ಬೇಡ ಅಂತ ಹೇಳಿರ್ಲಿಲ್ಲ. ಆದ್ರೆ ನಿಜ ಅವನತ್ರ ಮುಚ್ಚಿಡೋಕೆ ಮನಸ್ಸು ಒಪ್ಪಲಿಲ್ಲ. ಅದಕ್ಕೆ ನಿನ್ನೆ ಸಂಜೆ ಫೋನ್ ಮಾಡಿ ಹೇಳಿದೆ. ಅದಕ್ಕೆ ಅವನು ನೀನ್ ಇಷ್ಟಪಟ್ಟಿರೋ ಹಾಗೆ ಟೀಚರ್ ಆಗಿ ಎಲ್ಲೋ ಒಂದ್ ಕಡೆ ನೀನ್ ಚೆನ್ನಾಗಿರ್ಬೇಕು ಅಂತ ಅಷ್ಟೇ ಆಸೆ ಪಟ್ಟ. ಹೌದಾ? ಹೀಗೇನ್ ಮಾಡ್ಕೊಂಡಿದ್ದಾನೆ? ಚೆನ್ನಾಗಿದ್ದಾನ ಅವನು? ಹೀಗೆಲ್ಲಿದ್ದಾನೆ? ಹಾ, ಚೆನ್ನಾಗಿದ್ದಾನೆ. ಕಾಲೇಜ್ ಮುಗಿದ ಮೇಲೆ ಅವರ ಊರು ಶಿವಮೊಗ್ಗಗೆ ಹೊರಟೋದ. ಹೀಗೆ ಕೆಲಸ ಹುಡುಕ್ತಿದ್ದಾನೆ ಅಲ್ಲೇ. ಹೀಗ ಹೇಳು ರಾಣಿ, ನಿನ್ನ ಮನಸ್ಸಲ್ಲಿ ಅವನಿಗೆ ಜಾಗ ಕೊಡ್ತೀಯಾ? ಅವನು ನಿನ್ನ ತುಂಬಾ ಪ್ರೀತಿ ಮಾಡ್ತಿದ್ದಾನೆ. ನೋಡು ಸಚಿನ್, ನಿನ್ನ ಹತ್ರ ಮುಚ್ಚು ಮರೆ ಏನು, ಎಲ್ಲಾನೂ ನೇರವಾಗಿ ಹೇಳ್ತೀನಿ. ನನಗೆ ಅಮ್ಮ ಇಲ್ಲ, ಅಪ್ಪ ಒಬ್ಬರೇ. ತುಂಬ ಪ್ರೀತಿಯಿಂದ ಸಾಕಿದ್ದಾರೆ. ನಾವು ಲಿಂಗಾಯತರು. ನಮ್ಮಪ್ಪ ಶಿಸ್ತು ಜಾಸ್ತಿ, ಕ್ಯಾಸ್ಟ್ ಫೀಲಿಂಗ್ ಇರೋರು. ನನ್ನ ಮೇಲೆ ತುಂಬ ನಂಬಿಕೆ ಆಗೋ ಪ್ರಾಣನ ಇಟ್ಟುಕೊಂಡಿದ್ದಾರೆ. ಸುಶಾಂತ್ ಅಂದ್ರೆ ನನಗೆ ಇಷ್ಟಾನೇ, ಆದ್ರೆ ನಮ್ಮ ಮನೆಯಲ್ಲಿ ಒಪ್ಪಲ್ಲ. ನಾನ್ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಗೊತ್ತಾದ್ರೆ ನನ್ನ ಸಾಯಿಸ್ಬಿಡ್ತಾರೆ. ಅದು ಅಲ್ಲದೆ ಸ್ಟಡೀಸ್ ಮುಗಿದ ತಕ್ಷಣ ನನಗೆ ಮದುವೆ ಮಾಡ್ತಾರೆ. ಇದು ನನ್ನ ಪರಿಸ್ಥಿತಿ. ಹಾಗಾದ್ರೆ ನಿನಗೆ ಸುಶಾಂತ್ ಅಂದ್ರೆ ಇಷ್ಟನಾ? ಹಾ, ಇಷ್ಟಾನೇ. ಆದ್ರೆ ನನಗೆ ನನ್ನ ಪ್ರೀತಿಗಿಂತ ನಮ್ಮಪ್ಪನೇ ಮುಖ್ಯ. ಒಂದ್ ವೇಳೆ ನಿಮ್ಮಪ್ಪ ಒಪ್ಪಿದರೆ ನೀನು ಅವನನ್ನ ಮದುವೆ ಆಗ್ತೀಯಾ?
ನಾನು ಇಷ್ಟೆಲ್ಲ ಹೇಳಿದ ಮೇಲೂ ನೀನು ಈ ಮಾತು ಹೇಳ್ತಿದ್ಯಲ್ಲ ಸಚಿನ್. ನನಗೆ ಒಬ್ಬ ಸೋದರ ಮಾವ ಇದ್ದಾರೆ, ಅವರಿಗೆ ನಾನು ಅಂದ್ರೆ ಇಷ್ಟ. ಅವರು ನನ್ನ ಮದುವೆ ಮಾಡಿಕೊಡಿ ಅಂತ ನಮ್ಮ ತಂದೆನ ಕೇಳಿದ್ದಕ್ಕೇನೆ ಜವಾಬ್ದಾರಿ ಇಲ್ಲ, ಕೆಲಸ ಇಲ್ಲ ಅಂತ ಅಪ್ಪ ಮದುವೆಗೆ ಒಪ್ಪಲಿಲ್ಲ. ಅವರು ನಮ್ಮ ಮನೆ ಪಕ್ಕಾನೇ ಇರೋದು. ಅಂಥದ್ರಲ್ಲಿ ಇದೆಲ್ಲ ಅವರು ಒಪ್ಪುತ್ತಾರಾ? ನೀನೇ ಹೇಳು. ಅಪ್ಪಗೆ ಜಾತಿ ಮಾನ ಮರ್ಯಾದೆನೇ ಮುಖ್ಯ. ಇನ್ನ ನಾನು ಬೇರೆ ಜಾತಿ ಹುಡುಗನ್ನ ಇಷ್ಟಪಟ್ಟಿದ್ದೇನೆ ಅಂತ ಗೊತ್ತಾದ್ರೆ ಅಷ್ಟೇ, ಕೋಪದಲ್ಲಿ ಏನ್ ಮಾಡ್ತಾರೋ ಏನೋ. ಪಾಪ ರಾಣಿ ಭಯ ಪಡೋಕೆ ಶುರು ಮಾಡಿದ್ಲು. ಬೇರೆ ಜಾತಿ ಹೇಗೆ ಆಗುತ್ತೆ? ಅವನು ನಿಮ್ಮ ಕ್ಯಾಸ್ಟೇ ತಾನೇ? ಯಾಕೆ ನಿನಗೆ ಗೊತ್ತಿಲ್ವಾ? ಅವನು ನಮ್ಮ ಕ್ಯಾಸ್ಟಾ? ನನಗೆ ಗೊತ್ತಿಲ್ಲ. ನಿನಗೆ ಗೊತ್ತಿದೆ ಅನ್ಕೊಂಡೆ. ಅವರೂ ಕೂಡ ಲಿಂಗಾಯತರು. ಸರಿ, ನಾನು ಹೋಗ್ತೀನಿ. ನನ್ನ ತಲೆ ಕೆಡಿಸ್ತಿದ್ಯಾ ನೀನು? ಒಂದ್ ನಿಮಿಷ ರಾಣಿ, ಏನು ಹೇಳ್ದೆ ಹೋಗ್ತಿದ್ಯಾ? ಯಪ್ಪ, ಏನು ನಿಂದು? ಸರಿ, ಅಪ್ಪ ಒಪ್ಪಿಕೊಂಡರೆ ನಾನು ಅವನನ್ನ ಮದುವೆ ಆಗ್ತೀನಿ, ಸರಿನಾ? ಆದರೆ ಯಾರಿಗೂ ಏನೂ ತೊಂದರೆ ಆಗ್ಬಾರ್ದು. ಓಕೆ ರಾಣಿ, thanks. ಇನ್ನೊಂದು ವಿಷಯ, ಅಪ್ಪ ಒಪ್ಪುವವರೆಗೂ ಸುಶಾಂತ್ನ ನಾನು ಮಾತಾಡಲ್ಲ, ಸರಿನಾ? ಹಾಂ, ಓಕೆ ಓಕೆ. ರಾಣಿಗೆ ತಲೆ ಕೆಡಿಸಿದ್ದೆ, ಸಾಲ್ದು ಅಂತ ನಾನು ತಲೆ ಕೆಡಿಸಿಕೊಂಡಿದ್ದೆ. ಅವಳು ಅಲ್ಲಿಂದ ಬಸ್ಸಲ್ಲಿ ಹೊರಟ ಮೇಲೆ ನಾನು ಮನೆ ಕಡೆ ಬಂದಿದ್ದೆ. ನೈಟ್ ಸುಶಾಂತ್ಗೆ ಫೋನ್ ಮಾಡಿ ನಡೆದ ಎಲ್ಲ ವಿಷಯನೂ ಹೇಳಿದ್ದೆ. ಅವನು ಖುಷಿಪಟ್ಟಿದ್ದ. ನೀನು ರಾಣಿನ ಮದುವೆ ಆಗ್ಬೇಕು ಅಂದ್ರೆ ಇನ್ನ ಒಂದೂವರೆ ವರ್ಷದಲ್ಲಿ ನೀನು ಒಳ್ಳೆ ಕೆಲಸಕ್ಕೆ ಸೇರ್ಕೊಂಡು ಸೆಟಲ್ ಆಗ್ಬೇಕು ಅಂತ ಹೇಳಿದ್ದೆ. ಅವನು ಕೂಡ ಒಪ್ಪಿದ್ದ. ಸ್ನೇಹಿತನ ಮೇಲಿನ ಅನುಕಂಪಕ್ಕೆ ನಾನೇನೋ ಇವರಿಬ್ಬರ ಹತ್ತಿರ ಇವರಿಬ್ಬರನ್ನೋ ಒಂದ್ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೆ. ಆದ್ರೆ ಅದು ಹೇಳಿದಷ್ಟು ಸುಲಭವಾಗಿರಲಿಲ್ಲ. ನನ್ನ ತಲೆ ಕೆಡಲು ಶುರುವಾಗಿತ್ತು. ಕೊನೆಗೆ ತುಂಬಾ ಹೊತ್ತು ಯೋಚಿಸಿದ ಮೇಲೆ ಕಾಲೇಜ್ ಮುಗಿದ ಮೇಲೆ ತಾನೇ ಆಮೇಲೆ ನೋಡ್ಕೊಳ್ಳೋಣ ಅಂತ ಸುಮ್ಮನಾಗಿದ್ದೆ. ಫಸ್ಟ್ ಸೆಮ್ ಮುಗಿದು ಸೆಕೆಂಡ್ ಸೆಮ್ ಶುರುವಾಗಿತ್ತು. ಒಂದು ದಿನ ಸುಶಾಂತ್ ಫೋನ್ ಮಾಡಿದ್ದ. ಕೆಲ್ಸ ಸಿಕ್ತಿಲ್ಲ, ಸಿಕ್ಕಿದ್ರೂ ಸಂಬಳ ಕಡಿಮೆ, ಅದಕ್ಕೆ ಸ್ವಲ್ಪ ಜಮೀನ್ ಮಾರಿ ಬರೋ ದುಡ್ಡಲ್ಲಿ ಸ್ಟಾರ್ಟಪ್ ತೆಗೆಯೋ ಪ್ಲಾನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದ. ಹೇಗಿದ್ದರೂ ಅವನು ಬಗೆ ಬಗೆ ಚಾಟ್ಸ್ ಮತ್ತು ತಿಂಡಿ ಮಾಡೋದು ಅವರ ಅಣ್ಣನ ಜೊತೆ ಬೆಂಗಳೂರಲ್ಲಿ ಇದ್ದಾಗ ಕಲಿತಿದ್ದ. ಅದರ ಅನುಭವದ ಆಧಾರದ ಮೇಲೆ ಮತ್ತು ಅಣ್ಣನ ಸಹಾಯದಿಂದ ಈ ಯೋಜನೆಗೆ ಮುಂದಾಗಿದ್ದ. ಮುಂದಿನ ವಾರ ನನ್ನ ತಂಗಿ ಕಾವ್ಯ ಬರ್ತ್ಡೇ ಇತ್ತು. ಆ ನೆಪದಲ್ಲಾದರೂ ದೀಪಿಕಾನ ನೋಡೋಣ ಅಂತ ಅವಳನ್ನ ಮನೆಗೆ ಬಾ ಅಂತ ಆಹ್ವಾನ ಮಾಡಿದ್ದೆ. ಆದ್ರೆ ಅವಳು ಬರೋಕೆ ಆಗಲ್ಲ ಅಂತ ಅಂದಿದ್ಲು. ನಾನು ಕೂಡ ಆಕೆಯನ್ನ ಬಲವಂತ ಮಾಡಲಿಲ್ಲ.
ನಾನು ಕ್ರಮೇಣ ಅಂದಿನಿಂದ ಅವಳ ಜೊತೆ ಮಾತನಾಡುವುದನ್ನು ಕಡಿಮೆ ಮಾಡತೊಡಗಿದೆ. ಅವತ್ತು ಸೋಮವಾರ, ನನ್ನ ತಂಗಿ ಹುಟ್ಟಿದ ದಿನ ಇತ್ತು. ನಾನು ಕಾಲೇಜ್ ಮುಗಿಸಿ ಮನೆಗೆ ಹೋಗುವಾಗ ಕೇಕ್ ತಗೊಂಡು ಬಂದಿದ್ದೆ. ಆದರೆ ಅವತ್ತು ಕೂಡ ಶುಭ ಅನ್ನುವ ಹುಡುಗಿ ಮನೆಗೆ ಬಂದು ನನ್ನ ತಂಗಿಗೆ ಕೇಕ್ ತಂದು ಕಟ್ ಮಾಡಿಸಿ ಮತ್ತು ಚಾಕ್ಲೇಟ್ ಎಲ್ಲ ಕೊಟ್ಟು ವಿಶ್ ಮಾಡಿ ಹೋಗಿದ್ದಳು. ಹಾಗೆ ನನಗಾಗಿ ಒಂದು ಉಡುಗೊರೆಯನ್ನೂ ಸಹ ಕೊಟ್ಟು ಹೋಗಿದ್ದಳು. ನಿನ್ನ ಫ್ರೆಂಡ್ ನೀನು ಇಲ್ಲದ ಟೈಮಲ್ಲೇ ಮನೆಗೆ ಬರ್ತಾಳೆ, ಏನ್ ಸಮಾಚಾರ? ಅಮ್ಮ ಕೇಳಿದ್ದರು. ನಾನು ಆ ಹುಡುಗಿನ ಇಷ್ಟಪಡುತ್ತಿರಬಹುದು ಎಂಬ ಅನುಮಾನ ಅವರಿಗೆ. ಅಣ್ಣ, ಅವರು ನಿನಗೆ ಒಂದು ಗಿಫ್ಟ್ ಇಟ್ಟಿದ್ದಾರೆ ಕಣೋ, ರೂಮಲ್ಲಿದೆ ನೋಡು, ನನ್ನ ತಂಗಿ ಕೂಗಿ ಹೇಳಿದಳು. ಈಗ ನನಗೆ ಅವಳ ಮೇಲಿನ ಕುತೂಹಲ ಹೆಚ್ಚಾಗಿತ್ತು. ನನಗೇ ಗೊತ್ತಿಲ್ಲದ ಆ ಶುಭ ಯಾರು ಎಂದು ಯೋಚಿಸುತ್ತಲೇ ರೂಮ್ ಒಳಗೆ ಹೋಗಿ ಬೆಡ್ ಮೇಲೆ ಇದ್ದ ಗಿಫ್ಟ್ ಓಪನ್ ಮಾಡಿದೆ. ವಾವ್, ಅದರಲ್ಲಿ ಸುಂದರವಾದ ಫಾಸ್ಟ್ ಟ್ರ್ಯಾಕ್ ಚೈನ್ ವಾಚ್ ಜೊತೆಗೆ ಒಂದು ಚಿಕ್ಕ ಲೆಟರ್ ಇತ್ತು. ಮುತ್ತಿನ ಹುಡುಗನಿಗೆ, ನನ್ನ ಪ್ರೀತಿಯ ಮೊದಲ ಹುಡುಗರೆ, ಇವಳು ಯಾರಿರಬಹುದೆಂಬ ನಿನ್ನ ಕುತೂಹಲದ ಕಣ್ಣುಗಳಿಗೆ ಇನ್ನು ಕೆಲವೇ ದಿನಗಳಲ್ಲಿ ಕಾಣಿಸಿಕೊಳ್ಳುವೇನೋ. ನಿನ್ನ ಹೃದಯ ಸಾಮ್ರಾಜ್ಯದೊಳಗೆ ನನ್ನ ಆಹ್ವಾನಿಸುತ್ತೀಯಾ ಅಲ್ವಾ? ನಿನ್ನ ಪ್ರೀತಿಯ ಶುಭ ಎಂದು ಬರೆದಿತ್ತು. ಯಾರಿರಬಹುದು ಇವಳು? ಕೆಲವೇ ದಿನಗಳು ಅಂದರೆ ಯಾವಾಗ ಎದುರಿಗೆ ಬರ್ತಾಳೆ? ಅವಳು ನೋಡೋಕೆ ಹೇಗಿರ್ತಾಳೆ? ಅವಳು ಬರೆದಿರೋದು ನೋಡ್ತಿದ್ರೆ ಅವಳು ನನ್ನ ಇಷ್ಟಪಡುತ್ತಿದ್ದಾರೆ ಅನ್ಸುತ್ತೆ. ಹಾಗೆ ಅವಳ ಬಗ್ಗೆ ಯೋಚನೆ ಮಾಡ್ತಾ ಕಣ್ಣು ಮುಚ್ಚಿದೆ. ಆಗ ಫ್ಲ್ಯಾಶ್ ಆಯ್ತು, ಅಮ್ಮ ತಂಗಿ ಅವಳನ್ನ ನೋಡಿದ್ದಾರೆ ಅಲ್ವಾ ಅಂತ. ಪುಟ್ಟಿ, ಸ್ವಲ್ಪ ಬಾ ಇಲ್ಲಿ. ಹಾ ಅಣ್ಣ, ಬಂದೆ. ಪುಟ್ಟಿ, ಆ ಶುಭ ನಿನಗೆ ಗೊತ್ತೇನೆ? ಪರಿಚಯ ಇದೆಯಾ? ಅಣ್ಣ, ಅವರು ನಿನ್ ಫ್ರೆಂಡ್ ಕಣೋ, ನಂಗೆ ಹೇಗೆ ಪರಿಚಯ ಇರುತ್ತೆ? ಹ್ಮ್, ಹೋಗ್ಲಿ ಬಿಡು. ಅವಳು ನೋಡೋಕೆ ಹೇಗಿದ್ದಾಳೆ? ತುಂಬ ಚೆನ್ನಾಗಿದ್ದಾರೆ ನೋಡೋಕೆ. ಸೀರೆಯಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ರು ಗೊತ್ತಾ? ಆ ಒಂದು ಕ್ಷಣ ನನ್ನ ಮನಸ್ಸು ನನಗೆ ಮೋಸ ಮಾಡಿತ್ತು. ಹೌದು, ಆ ಕ್ಷಣ ಆಶಾಳನ್ನ ಮರೆತು ಶುಭಾಳ ಕಡೆಗೆ ಮನಸ್ಸು ಜಾರಿತ್ತು. ಅವಳ ಬಗ್ಗೆ ಯೋಚಿಸತೊಡಗಿತ್ತು. ಛೇ, ಯಾರೋ ಒಂದು ಹುಡುಗಿ ಬರ್ತಿದ್ದಾಳೆ ಅಂತ ನಾನ್ ಪ್ರೀತಿಸಿದ್ದ ಹುಡುಗಿನ ಮರೆಯೋ ಹಾಗೆ ಮಾಡಿದ ನನ್ನ ಮನಸ್ಸಿಗೆ ಅಂದು ಧಿಕ್ಕಾರ ಹೇಳಿದ್ದೆ. ಅಷ್ಟರಲ್ಲಿ ಅಪ್ಪ ಬಂದಿದ್ದರು. ಕೇಕ್ ಕಟ್ಟಿಂಗ್ ಆಯ್ತು. ನನ್ ಪುಟ್ಟಿಗೆ ಅಂತಾನೆ ಒಂದು ವಾರ ಮುಂಚೆನೆ ದೊಡ್ಡದೊಂದು ಟೆಡ್ಡಿ ಬೇರ್ ತಂದಿಟ್ಟಿದ್ದೆ. ತುಂಬಾ ಇಷ್ಟ ಆಯ್ತು ನಾನ್ ಕೊಟ್ಟಿದ್ದು ಗಿಫ್ಟ್ ಅವಳಿಗೆ. ಈ ಹೆಣ್ಣು ಮಕ್ಕಳಿಗೆ ಟೆಡ್ಡಿ ಬೇರ್ ಅಂದ್ರೆ ಅದೇನ್ ಇಷ್ಟನೋ ಏನೋ. ನನ್ ತಂಗಿಗಂತೂ ಅದನ್ನ ಮಲಗಬೇಕಾದರೆ ಓದಬೇಕಾದರೆ ಜೊತೆಲೇ ಇಟ್ಟುಕೊಂಡಿರುತ್ತಿದ್ದಳು. ನಾನ್ ಕೊಟ್ಟಿದ್ದು ಅಂತ ಸ್ವಲ್ಪ ಹೆಚ್ಚಾಗಿ ಜೋಪಾನ ಮಾಡ್ತಿದ್ಲು. ಊಟ ಮಾಡಿ ಮಲಗಿಕೊಂಡೆ. ಕಣ್ಣು ಮುಚ್ಚಿದರೆ ಆ ಶುಭ ಅನ್ನೋ ಅಪರಿಚಿತ ಸುಂದರಿ ಹೇಗಿರಬಹುದು ಅನ್ನೋ ಕಲ್ಪನೆಗಳೇ ಬರುತ್ತಿದ್ದವು. ಅದು ಯಾವಾಗ ನಿದ್ದೆ ಬಂತೋ ಗೊತ್ತಿಲ್ಲ.
ಮಾರನೇ ದಿನ ನಾನು ಕಾಲೇಜಿಗೆ ಹೊರಡುವಾಗ ನನ್ನ ತಂಗಿನ ಕರೆದು, ಮತ್ತೆ ಶುಭ ಏನಾದರೂ ಮನೆಗೆ ಬಂದರೆ ನನಗೆ ಫೋನ್ ಮಾಡಿ ತಿಳಿಸಿ, ನಾನು ಬರುವವರೆಗೆ ಅವಳನ್ನ ಮನೆಯಲ್ಲೇ ಮಾತನಾಡಿಸಿಕೊಂಡು ಇರಿಸಿಕೊಂಡು ಇರಿ ಎಂದು ಹೇಳಿ ಹೊರಟೆ. ಮೂರು ತಿಂಗಳು ಕಳೆದಿತ್ತು. ಮತ್ತೆ ಶುಭ ಮನೆ ಕಡೆ ಬಂದಿರಲಿಲ್ಲ. ನಾನು ದೀಪಿಕಾ ಜೊತೆ ಮಾತು ಕಡಿಮೆ ಮಾಡಿದ್ದೆ. ಒಂದು ದಿನ ಬುಧವಾರ ಸುಶಾಂತಿಂದ ಫೋನ್ ಬಂತು. ಅವನ ಪೂರ್ವ ಯೋಜನೆಯಂತೆ ಶಿವಮೊಗ್ಗದಲ್ಲಿ ಸ್ಟಾರ್ಟಪ್ ತೆಗೆಯಲು ಎಲ್ಲ ತಯಾರಿ ಮಾಡಿಕೊಂಡು ಉದ್ಘಾಟನೆಗೆ ಕರೆಯಲು ನನಗೆ ಕಾಲ್ ಮಾಡಿದ್ದ. ಶುಕ್ರವಾರ ಉದ್ಘಾಟನೆ ಇತ್ತು, ಸೊ ಗುರುವಾರ ಸಂಜೆ ಒಳಗೆ ಮನೆಗೆ ಬಂದ್ಬಿಡು ಎಂದು ತಿಳಿಸಿದ್ದ. ಅದರಂತೆ ನಾನು ಮಾರನೇ ದಿನ ಗುರುವಾರ ಕ್ಲಾಸ್ಗೆ ರಜೆ ಹಾಕಿ ಟ್ರೈನ್ ಡೀಟೇಲ್ಸ್ನ ಅವನ ಬಳಿ ತಿಳ್ಕೊಂಡೆ. ಅವನು ಹೇಳಿದಂತೆ ಮಾರನೇ ದಿನ ಮಧ್ಯಾಹ್ನ ಮೂರು ಗಂಟೆಗೆ S B C express train ಇತ್ತು. ನನಗೆ ಗೊತ್ತಿರದ ಕಾರಣ ಅವನೇ ಅವರ ಊರಲ್ಲಿ ಟಿಕೆಟ್ ಬುಕ್ ಮಾಡಿದ್ದ. ಮಾರನೇ ದಿನ ಒಂದು ಗಂಟೆಗೆ ನಮ್ಮ ಮನೆಯಿಂದ ಹೊರಟು ನಮ್ಮೂರಲ್ಲಿ ಟೂ ಲೆವೆನ್ ಎ ನಂಬರಿನ ಬಸ್ ಹತ್ತಿ ಮೆಜೆಸ್ಟಿಕ್ಗೆ ಹೊರಟೆ. ಒಂದು ಗಂಟೆಯ ನಂತರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಒಂಬತ್ತನೇ ನಂಬರಿನ ಪ್ಲಾಟ್ಫಾರ್ಮ್ ತಲುಪಿದ್ದೆ. ಈ ಜಾಗ ನೋಡಿ ಒಂದೂವರೆ ವರ್ಷದ ಹಿಂದೆ ಸುಶಾಂತ್ ಇದೇ ಜಾಗದಲ್ಲಿ ಬೇಜಾರಿಂದ ಕೂತಿದ್ದ. ನಾನು ಸಮಾಧಾನ ಮಾಡಿದ್ದೆ. ಅದೆಲ್ಲ ನೆನಪಾಯಿತು. ಸ್ವಲ್ಪ ಸಮಯದಲ್ಲೇ ಟ್ರೈನ್ ಬಂದಿತ್ತು. ಅಲ್ಲಿಂದ ಹೊರಟಿದ್ದೆ. ಅದು ನನ್ನ ಜೀವನದ ಮೊದಲ ರೈಲು ಪ್ರಯಾಣ. ಕಿವಿಗೆ ಇಯರ್ಫೋನ್ ಸಿಕ್ಕಿಸಿ ಹಾಡು ಕೇಳುತ್ತಾ, ಕಿಟಕಿಯಲ್ಲಿ ನಿಸರ್ಗವನ್ನು ನೋಡುತ್ತಾ ಆ ಪ್ರಯಾಣವನ್ನು ಆನಂದಿಸುತ್ತಾ ಹೊರಟಿದ್ದೆ. ಸತತ ಆರು ಗಂಟೆಗಳ ಪ್ರಯಾಣದ ಬಳಿಕ ಶಿವಮೊಗ್ಗ ತಲುಪಿದ್ದೆ. ಆಗ ಸಮಯ ಸಂಜೆ ಎಂಟು ಆಗಿತ್ತು. ನಾನು ಸುಶಾಂತ್ಗೆ ಫೋನ್ ಮಾಡಿ ರೀಚ್ ಆದ ವಿಷಯ ತಿಳಿಸಿದ್ದೆ. ಅವನು ಬೈಕ್ನಲ್ಲಿ ಸ್ಟೇಷನ್ ಹತ್ತಿರ ಬಂದಿದ್ದ. ಅವರ ಮನೆಯಿಂದ ಹತ್ತು ಕಿಲೋಮೀಟರ್ ದೂರವಿತ್ತು. ಮನೆ ತಲುಪಿದೆವು. ಮನೆಯವರನ್ನೆಲ್ಲ ಪರಿಚಯಿಸಿದ. ಊಟ ಮುಗಿಸಿ ರಾತ್ರಿ ಇಬ್ಬರೂ ಸೇರಿದೆವು. ಅವನು ಬೇರೆ ರಾಣಿಯ ವಿಷಯದಲ್ಲಿ ಕುತೂಹಲ ಹೊಂದಿದ್ದ. ಸೊ ಅವಳು ಹೇಳಿದ್ದನ್ನೆಲ್ಲ ಅವನಿಗೆ ಹೇಳಿದ್ದೆ. ಅವನು ಕೂಡ ಎಕ್ಸೈಟ್ ಆಗಿದ್ದ ಮತ್ತು ಸಂತೋಷ ಪಟ್ಟಿದ್ದ. ಅವರ ಅಪ್ಪನ ಹೇಗೆ ಒಪ್ಪಿಸೋದು ಅಂತೆಲ್ಲ ತಲೆ ತಿನ್ನಲು ಶುರು ಮಾಡಿದ್ದ. ನಾನು ಹೇಗೋ ಅವನನ್ನ ಕನ್ವಿನ್ಸ್ ಮಾಡಿದ್ದೆ. ಮಾರನೇ ದಿನ ಶಾಪ್ ಓಪನಿಂಗ್ ಆಯಿತು. ಸುಶಾಂತ್, ಅವರ ಅಣ್ಣ, ಅವರ ಅಪ್ಪ, ಅಮ್ಮ, ತಂಗಿ ಎಲ್ಲರೂ ಖುಷಿಯಾಗಿದ್ದರು. ಶಾಪ್ ಕೂಡ ಒಳ್ಳೆ ಜಾಗದಲ್ಲೇ ತೆರೆದಿದ್ದ. ಸಿಟಿ ಬೇರೆ, ಅಕ್ಕಪಕ್ಕ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವ ಶಾಪ್ ಇದ್ದವು. ಪಕ್ಕದಲ್ಲೇ ಇಂಜಿನಿಯರಿಂಗ್ ಕಾಲೇಜ್ ಇತ್ತು. ಸ್ಟೂಡೆಂಟ್ಸ್ ಗಮನದಲ್ಲಿ ಇಟ್ಟುಕೊಂಡು ಆ ಜಾಗವನ್ನು ಆರಿಸಿದ್ದ. ಎಲ್ಲ ಕಾರ್ಯಕ್ರಮ ಮುಗಿದಿತ್ತು. ಅವತ್ತು ಅಲ್ಲೇ ಇದ್ದು ಅವನಿಗೆ ಶುಭ ಕೋರಿ ಮಾರನೇ ದಿನ ಅಲ್ಲಿಂದ ಹೊರಟಿದ್ದೆ.
ಅವನೇ ಟಿಕೆಟ್ ಬುಕ್ ಮಾಡಿಸಿ ನನ್ನನ್ನು ಕಳುಹಿಸಿಕೊಟ್ಟಿದ್ದ. ಮತ್ತದೇ ರೊಟೀನ್ ಕಾಲೇಜ್. ಒಂದು ದಿನ ದೀಪಿಕಾ ಫೋನ್ ಮಾಡಿ, ಯಾಕೆ ಸಚಿನ್ ಈ ನಡುವೆ ಸರಿಯಾಗಿ ಮೆಸೇಜ್ ಮಾಡ್ತಿಲ್ಲ, ಮಾತಾಡ್ತಾ ಇಲ್ಲ ಅಂತ ಕೇಳಿದ್ದಳು. ಅಲ್ಲ, ನೀವೊಂದು ವರ್ಷ ಆಯ್ತು ಸಿಗ್ತೀನಿ ಸಿಗ್ತೀನಿ ಅಂತಾನೆ ಹೇಳ್ತಾ ಇದ್ಯಾ ಹೊರ್ತು ಎದುರಿಗೆ ಮಾತ್ರ ಬರ್ತಾ ಇಲ್ಲ. ಯಾಕೆ ಹೀಗೆ ಮಾಡ್ತಾ ಇದೀಯಾ? ನನಗೆ ನಿಮ್ಮನ್ನೆಲ್ಲ ನೋಡಬೇಕು ಅನಿಸ್ತಿದೆ, ನಿನಗೆ ಯಾಕೆ ನಮ್ಮನ್ನ ನೋಡಬೇಕು ಅಂತ ಅನಿಸುತ್ತಿಲ್ಲ? ಇನ್ನ ಮೂರು ತಿಂಗಳು ನಾನೇ ಸಿಗ್ತೀನಿ ಸರಿನಾ? ಮತ್ತೆ ಮೂರು ತಿಂಗ್ಳಾ? ಏನೇ ನೀನು ಈ ಥರ ದಿನ ಮುಂದೂಡುತ್ತಾ ಇದೆಯಾ? ಇದೇ ಲಾಸ್ಟ್ ಸರಿನಾ? ಸರಿಯಾಗಿ ಮೂರು ತಿಂಗಳಿಗೆ ನಿನ್ನ ಭೇಟಿ ಮಾಡ್ತೀನಿ, ಅದು ಕೂಡ ನಿಮ್ಮ ಕ್ಯಾಂಪಸಲ್ಲೇ ಅಂದಿದ್ದಳು. ಅದಕ್ಕೆ ನಾನು ಸರಿ ಅಂದಿದ್ದೆ. ಅದಾದ ಮಾರನೇ ದಿನದಿಂದ ಮೆಸೇಜ್ ಬರಲಿಲ್ಲ. ನಾನೇ ಮೆಸೇಜ್ ಮಾಡಿದ್ದೆ, ಅದಕ್ಕೂ ರಿಪ್ಲೈ ಬರಲಿಲ್ಲ. ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಿತ್ತು. ಮೊಬೈಲ್ ಕೆಟ್ಟಿರಬೇಕು, ಅವಳೇ ಮೆಸೇಜ್ ಅಥವಾ ಫೋನ್ ಮಾಡ್ತಾಳೆ ಅಂತ ಸುಮ್ಮನಾದೆ. ಒಂದು ವಾರ ಆದರೂ ಏನೂ ಅವಳ ಕಡೆಯಿಂದ ಮೆಸೇಜ್ ಆಗಲಿ ಫೋನ್ ಆಗಲಿ ಬರಲಿಲ್ಲ. ನಾನೇ ಮಾಡಿದ್ರು ಸ್ವಿಚ್ ಆಫ್ ಅಂತಾನೆ ಬರ್ತಿತ್ತು. ಇದರಿಂದ ನನಗೆ ಗಾಬರಿ ಆಗೋಕೆ ಶುರು ಆಯಿತು. ಹೋಗಿ ಹುಡುಕೋಣ ಅಂದ್ರೆ ಅವಳು ಏನೂ ಡೀಟೇಲ್ಸ್ ಕೊಟ್ಟಿರಲಿಲ್ಲ. ಅವಳ ಹಠಾನೇ ಅವಳಿಗೆ ಹೆಚ್ಚಾಗಿತ್ತು. ಎರಡು ತಿಂಗಳಾದರೂ ಅವಳ ಬಗ್ಗೆ ಏನೂ ಗೊತ್ತಾಗ್ಲಿಲ್ಲ. ಅವಳು ಸಿಕ್ಕೇ ಸಿಗ್ತಾಳೆ, ಅವಳು ಹೇಳಿದ ಹಾಗೆ ಮೂರು ತಿಂಗಳು ಆದ ಮೇಲೆ ಬಂದೇ ಬರ್ತಾಳೆ ಅನ್ನೋ ನಂಬಿಕೆಯಿಂದಾನೇ ಅವಳಿಗೋಸ್ಕರ ಕಾಯ್ತಾ ಇದ್ದೆ. ಕೊನೆಗೆ ಎರಡನೇ ಸೆಮ್ ಎಕ್ಸಾಮ್ಸ್ ಕೂಡ ಸ್ಟಾರ್ಟ್ ಆಗಿತ್ತು. ಎಕ್ಸಾಮ್ಸ್ ಮುಗಿದು ಮೂವತ್ತು ದಿನಗಳ ರಜೆ ಕೂಡ ಆರಂಭ ಆಗಿತ್ತು. ಮತ್ತದೇ ರಜೆಯ ಗೋಳು. ಕಾಲೇಜಲ್ಲಿ ಇದ್ದಾಗ ಫ್ರೆಂಡ್ಸ್, ಕ್ಲಾಸ್ ಅಂತ ಏನೂ ಯೋಚನೆಗಳು ಬರ್ತಾ ಇರಲಿಲ್ಲ. ಈಗ ಮನೆ ಹತ್ತಿರ ಒಬ್ಬನೇ ಇರ್ತಾ ಇದ್ದೆ. ಯಾರೂ ಮಾತಾಡೋಕ್ಕೆ ಫ್ರೆಂಡ್ಸ್ ಇಲ್ಲ. ತಂಗಿ ಬೇರೆ ಸ್ಕೂಲ್ಗೆ ಹೋಗ್ತಿದ್ಲು. ಒಬ್ಬನೇ ಇರೋದಕ್ಕೋ ಏನೋ ಹಳೇದೆಲ್ಲ ನೆನಪಾಗ್ತಿತ್ತು. ಆಶಾ ದೂರ ಆಗಿ ಒಂದು ವರ್ಷ ಆಗ್ತಾ ಇತ್ತು. ಅವಳು ಹೇಗಿದ್ದಾಳೆ, ಚೆನ್ನಾಗಿದ್ದಾಳಾ? ನಾನು ಅವಳನ್ನ ನೆನಪಿಸಿಕೊಳ್ಳೋ ಹಾಗೆ ಅವಳು ನನ್ನ ನೆನಪು ಮಾಡ್ಕೋತಾಳಾ ಅಥವಾ ಇಲ್ವಾ? ಅವಳ ಗಂಡ ಅವಳನ್ನು ಚೆನ್ನಾಗಿ ನೋಡಿಕೊಳ್ತಾ ಇದ್ದಾನಾ? ಹೀಗೆ ಏನೇನೋ ಆಲೋಚನೆಗಳು ತಲೆಯಲ್ಲಿ ಬಂದು ಹೋಗುತ್ತಿದ್ದವು. ಇನ್ನೊಂದು ಕಡೆ ದೀಪಿಕಾ ಬಗ್ಗೆ ಚಿಂತೆ ಆಗ್ತಾ ಇತ್ತು. ಅವಳು ಹುಷಾರಾಗಿ ಇದ್ದಾಳಾ? ಇನ್ನೊಂದು ತಿಂಗಳಲ್ಲಿ ನನ್ನ ನೋಡೋಕೆ ಬರ್ತಾಳಾ? ಅತ್ತೆ ಮಾವ ನಮ್ಮ ಬಗ್ಗೆ ಏನು ತಪ್ಪು ತಿಳ್ಕೊಂಡಿದ್ದಾರೋ ಏನೋ. ಅವಳು ಚಿಕ್ಕ ವಯಸ್ಸಿನಲ್ಲಿ ಕುಳ್ಳಗೆ ಸಣ್ಣಗೆ ಗೊಂಬೆ ಥರ ಇದ್ಲು. ಈಗ ನೋಡೋಕೆ ಹೇಗಿರಬಹುದು? ಅವಳು ನನ್ನ ಮುಂದೆ ಬಂದಾಗ ನಾನು ಹೇಗೆ ರಿಯಾಕ್ಟ್ ಮಾಡ್ತೀನಿ? ಹೀಗೆ ಏನೇನೋ ಕಲ್ಪನೆಗಳು ಬರುತ್ತಿದ್ದವು. ಇವರಿಬ್ಬರ ಆಲೋಚನೆಗಳಲ್ಲಿ ರಜೆ ದಿನಗಳನ್ನ ಕಳೆಯುತ್ತಿದ್ದೆ. ಆದರೆ ಯಾಕೋ ಆಶಾ ತುಂಬಾ ನೆನಪಾಗುತ್ತಿದ್ದಳು. ಆಶಾ ಹೇಗಿದ್ದಾಳೆ ಅಂತ ಒಂದು ಸಾರಿ ಸಂಗೀತನ ವಿಚಾರಿಸಿ ಅವಳು ಚೆನ್ನಾಗಿದ್ದಾಳೆ ಅಂತ ಗೊತ್ತಾದ್ರೆ ಅವಳ ಬಗ್ಗೆ ಯೋಚನೆ ಮಾಡೋದು ಕಡಿಮೆ ಮಾಡ್ಕೋಬೇಕು ಅನಿಸ್ತಿತ್ತು. ಅದಕ್ಕೆ ಒಂದು ಭಾನುವಾರ ಸಂಗೀತ ಮನೆ ಹತ್ರ ಹೋಗಿ ಬರಲು ನಿರ್ಧರಿಸಿ ನನ್ನ ತಂಗಿನೂ ಕರ್ಕೊಂಡು ಹೊರಟೆ.
ಇಷ್ಟಕ್ಕೂ ದೀಪಿಕಾಗೆ ಏನಾಯ್ತು? ಯಾಕೆ ಅವಳು ಮೆಸೇಜ್ ಆಗಲಿ ಕಾಲ್ ಆಗಲಿ ಮಾಡ್ತಿಲ್ಲ? ಅವಳ ಮೊಬೈಲ್ ಯಾಕೆ ಸ್ವಿಚ್ ಆಫ್ ಬರ್ತಿದೆ? ಈ ಶುಭ ಯಾರು? ದೀಪಿಕಾ ಬರ್ತೀನಿ ಅಂತ ಹೇಳಿದ್ಲು, ಅವಳು ಬರ್ತಾಳಾ? ಸಚಿನ್ನ ಭೇಟಿ ಮಾಡ್ತಾಳಾ? ಮುಂದೆ ಏನಾಗುತ್ತೆ? ಕಾಯ್ದು ನಿರೀಕ್ಷಿಸಿ. ಭಾಗ ಐದು ಮುಂದುವರಿಯುತ್ತದೆ. ಭಾಗ ಐದಿನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.